ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಷಯ: ನಂಜನಗೂಡು ತಾಲೂಕು ವ್ಯಾಪ್ತಿಗೆ ಬರುವ ನಲ್ಲಿತಾಳಪುರ ಗ್ರಾಮ ಪಂಚಾಯಿತಿಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ತುಂಬದೆ, ರೋಸ್ಟರ್ ಪದ್ಧತಿ ಅಳವಡಿಸದೆ ವಿಳಂಬ ನೀತಿ ಅನುಸರಿಸುತ್ತಿರುವ ಪಂಚಾಯಿತಿ ಆಡಳಿತ ವರ್ಗದ ಮೇಲೆ ಕ್ರಮ ವಹಿಸಲು ಕೋರಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ನಂಜನಗೂಡು ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ನಲ್ಲಿತಾಳಪುರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಸ್ಥಾಪಿತವಾದಾಗಿನಿಂದಲೂ ಪಂಚಾಯಿತಿ ಆಡಳಿತ ವರ್ಗವು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಪೂರಕವಾಗಿ ಖಾಲಿ ಇರುವ ಹುದ್ದೆಗಳನ್ನು ರೋಸ್ಟರ್ ಪದ್ಧತಿ ನಿಯಮ ಮೀಸಲಾತಿ ಅನ್ವಯ ಇದುವರೆಗೂ ನೇಮಕಾತಿ ಮಾಡಿಕೊಂಡಿರುವುದಿಲ್ಲ. ಸರ್ಕಾರದ ಪಾರದರ್ಶಕ ನಿಯಮ 2000 ಪ್ರಕಾರದಲ್ಲಾದರೂ ಗುತ್ತಿಗೆ ಆಧಾರದ ಮೇಲೆ ಮೀಸಲಾತಿ ನಿಯಮದಂತೆ ಹುದ್ದೆಗಳನ್ನು ಭರ್ತಿ ಮಾಡದೆ ಬಲಾಢ್ಯ ಜಾತಿಯ ಆಧಾರದ ಮೇಲೆ ಆಡಳಿತ ನಡೆಸಿಕೊಂಡು ಬರುತ್ತಿರುವುದು ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ಈಗಾಗಲೇ ಅನೇಕ ಹುದ್ದೆಗಳು ಖಾಲಿ ಇದ್ದರೂ ಸಹ ಅವುಗಳನ್ನು ಭರ್ತಿ ಮಾಡದೆ ಸ್ಥಳೀಯವಾಗಿ ಪರಿಶಿಷ್ಟ ಜಾತಿಯ ಜನಾಂಗದವರಿಗೆ ಹುದ್ದೆ ನೀಡಬೇಕಾಗುತ್ತದೆ ಎಂಬ ಜಾತಿವಾದಿಯ ಮನಸ್ಥಿತಿಯ ದುರುದ್ದೇಶದಿಂದ ಆಡಳಿತ ವರ್ಗವು ವಿಳಂಬ ನೀತಿ ಅನುಸರಿಸುತ್ತಿದೆ. ಆದ್ದರಿಂದ ಮೀಸಲಾತಿ ನಿಯಮ ಅನುಸರಿಸದೆ ಕಾಲ ವಿಳಂಬ ಮಾಡುತ್ತಿರುವ ಆಡಳಿತ ವರ್ಗದ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನಿಯಮಾನುಸಾರ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕೆಂದು ತಾವು ಸೂಕ್ತ ನಿರ್ದೇಶನ ನೀಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಯಥಾಪ್ರತಿಗಳನ್ನು ಪ್ರಧಾನ ಕಾರ್ಯದರ್ಶಿಗಳು, ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ, ಬೆಂಗಳೂರು. ನಂಬರ್ 2, ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲೆ, ಮೈಸೂರು. ನಂಬರ್ 3, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮೈಸೂರು ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯ, ಮೈಸೂರು. ವಂದನೆಗಳು.
ಈ ಆದಾದ್ಮೇಲೆ ಇವತ್ತೇ ಪುಟಪ್ ಮಾಡಿ ಅವರಿಗೆ ಒಂದು 3 ದಿನದಲ್ಲಿ ಮಾಹಿತಿ ಕೊಡಿ.
ಈಗ
ಈ ಹೊಸ ರೂಲ್ಸಲ್ಲಿ ಮೊದಲು ಏನಂತಂದರೆ, ಸೆಕ್ಷನ್ ಅವ್ರು ಯಾವುದು ಅಪಾಯಿಂಟ್ಮೆಂಟ್ ಮಾಡಬಾರ್ದು, ಎಲ್ಲನೂ ಕನ್ಸಲ್ಟೇಟ್ ಮಾಡಿ ಜಿಲ್ಲಾ ಪಂಚಾಯತಿಯಿಂದ ಮಾಡಬೇಕು ಒಟ್ಟಿಗೆ ರೋಸ್ಟರ್ ಪದ್ಧತಿ ಅಂತ. ಈಗ ತಾತ್ಕಾಲಿಕವಾಗಿ ತಡೆ ಇದೆ ಅದು. ಅಂದರೆ ಯಾವುದು ಹೊಸ ಅಪಾಯಿಂಟ್ಮೆಂಟ್ಗಳು ಯಾವುದು ಮಾಡೋದು ಬೇಡ ಅನ್ನೋ ಥರದಲ್ಲಿ ಇದೆ ಈಗ. ಅದಕ್ಕೆ ಅದು ಒಂದು ಲಂಸಮ್ ಮಾಡ್ತಾ ಇಲ್ಲ. ಯಾಕಂದ್ರೆ ಗುಂಪುಗಳಿಗೆ ಅಥವಾ ಯಾರನ್ನಾರು ಒಬ್ಬರನ್ನ ಅವರು ಲೇಬರ್ಗಳನ್ನ ತಗೊಂಡು ಅವ್ರಿಗೆ ಇದ್ರ ಮೇಲೆ, ಗುತ್ತಿಗೆ ಆಧಾರದ ಮೇಲೆ ಅವ್ರಿಗೆ ದಿನಗೂಲಿ ಮೇಲೆ ತಗೊಂಡು ಅವ್ರು ಕೊಡ್ಬೋದಾಗಿತ್ತು. ಅದು ನನಗೆ ಲೆಟರ್ ಕೊಟ್ಟಿದ್ದೀನಿ, ನಾನು ತನಿಖೆ ಮಾಡಿಸಿ
ಮಾಡಿಸಿ ಸರ್. ಯಾಕೆಂದ್ರೆ ಗ್ರಾಮ ಪಂಚಾಯತಿ ಏನು ಸ್ಥಾಪನೆ ಆಯಿತು, ಅವತ್ತಿಂದ ಇವತ್ತವರೆಗೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯ ಆಯ್ತಾ ಇತ್ತು ಹೊರತು ಇದುವರೆಗೂ ಒಂದು ಹುದ್ದೆ ಕೊಟ್ಟಿಲ್ಲ, ಒಂದು ಹುದ್ದೆ ಕೊಟ್ಟಿಲ್ಲ ಪರಿಶಿಷ್ಟ ಜಾತಿಗೆ. ಬರೀ ವಂಚನೆ ಮಾಡ್ಕೊಂಡು ಬಂದು, ಮೋಸ ಮಾಡ್ಕೊಂಡು ಬಂದು ರೋಸ್ಟರ್ ಪದ್ಧತಿನ ಗಾಳಿಗೆ ತೂರೋರು ಇವರು.
ಈಗ ಎಷ್ಟು ನಮ್ಮಲ್ಲಿ ಯಾವತ್ತು ಅದು ಪಂಚಾಯತಿ ಸ್ಥಾಪನೆ ಆಯಿತು, 94ರಲ್ಲಿ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಎಷ್ಟು ಜನ ಅಪಾಯಿಂಟ್ ಮಾಡಿದ್ದಾರೆ, ಯಾವ್ಯಾವ ಜನ ಅಪಾಯಿಂಟ್ ಮಾಡಿದ್ದಾರೆ, ಎಲ್ಲ ತಗೋತೀನಿ ಮಾಹಿತಿ.
SC ಅವರಿಗೆ ಒಬ್ಬರು
ಅಲ್ಲ, ನಾವು ಅದೇ ಏನಾಗಿತ್ತು, ಪ್ರಮೋಷನ್ ಆಗಿರ್ತಾರೆ ಕೆಲವರು, ಎಲ್ಲ ಇದಾಗಿರ್ತಾರೆ, ಚೇಂಜಸ್ ಆಗಿರ್ತಾರೆ, ಬೇರೆ ಬೇರೆ ಕಡೆ ಹೋಗಿರ್ತಾರೆ ಪ್ರಮೋಷನ್ ಆಗಿ. ಅದೇನು ನಾನು ಫಸ್ಟ್ ಮಾಹಿತಿ ತಗೋತೀನಿ, ಆಮೇಲೆ ಅದ್ರ ಮೇಲೆ ನಾನು ನೋಡ್ತೀನಿ. ತಪ್ಪು ಮಾಡಿದರೆ ನಾನು ಶಿಸ್ತು ಕ್ರಮ
ಕ್ರಮವಾಗಬೇಕು. ಜೊತೆಗೆ ಅಲ್ಲಿ ಏನು ಮೂರು ಹುದ್ದೆ ಖಾಲಿ ಇದೆ, ಅದಕ್ಕೆ ಪರಿಶೀಲನೆ ರೋಸ್ಟರ್ ಪದ್ಧತಿನ ಅನುಸರಿಸಬೇಕು ಸರ್.
ಇಲ್ಲ, ರೋಸ್ಟರ್ ಪದ್ಧತಿ ಮಸ್ಟ್ ಅದು. ರೋಸ್ಟರ್ ಪದ್ಧತಿಯಲ್ಲಿ ಏನು ಮಾಡೋಕ್ಕಾಗಲ್ಲ. ಈಗ ನಮ್ಮಲ್ಲಿ ಇದನ್ನ ಏನು ನಾವು ಕೊಡ್ತಾ ಇದೀವಿ, ಈಗ ಅನುಮೋದನೆ ಮಾಡ್ತಾ ಇದೀವಲ್ಲ, ಅದನ್ನು ರೋಸ್ಟರ್ ಪದ್ಧತಿಯಲ್ಲಿ ಮಾಡ್ತಾ ಇರೋದು. ಈಗ ತಾತ್ಕಾಲಿಕವಾಗಿ ಇದು ಸಮಸ್ಯೆ ಇದೆ. ಇದು ಏನಂತಂದ್ರೆ ಗ್ರಾಮ ಪಂಚಾಯತಿನ ಅವರೇ ಬಾಡಿಗೆನೇ ತಗೋಬೋದಾಗಿತ್ತು, ಅದನ್ನ ಈಗ ತಾತ್ಕಾಲಿಕ ನಿಲ್ಲಿಸಿದ್ದಾರೆ ಈಗ. ಆಯಿತಾ? ಅದರಿಂದ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿಲ್ಲ, ಆಯಿತಾ? ಅದ್ರದ್ದು ನೀವು ಏನು ನನಗೆ ದೂರು ಕೊಟ್ಟಿದ್ರೆ ಅದ್ರ ಮೇಲೆ ನಾನು ತನಿಖೆ ಮಾಡಿ ನಿಮಗೆ ಅದನ್ನು ನಾನು ಚರ್ಚೆ ಮಾಡಿ ಹೇಳ್ತೀನಿ, ಆಯಿತಾ? ತಪ್ಪಿದ್ರೆ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ತೀನಿ.
ಹೌದು ಸರ್.
ಆಗ್ಬೋದು ಸರ್. ಸೋನಹಳ್ಳಿ.
2 ನಿಮಿಷ ಬಂದು. ನಂಜನಗೂಡು ತಾಲೂಕು ನಲ್ಲಿತಾಳಪುರ ಗ್ರಾಮ ಪಂಚಾಯತಿನಲ್ಲಿ ಗ್ರಾಮ ಪಂಚಾಯಿತಿ ಸ್ಥಾಪನೆಯಾದ ಒಂದು ದಿನದಿಂದಲೂ ಕೂಡ ಇದುವರೆಗೂ ಕೂಡ ರೋಸ್ಟರ್ ಪದ್ಧತಿಯ ಪ್ರಕಾರ ಏನು ಪರಿಶಿಷ್ಟ ಜಾತಿಗೆ ಅಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಉದ್ಯೋಗಗಳನ್ನ ಕೊಡಬೇಕಿತ್ತು. ಆದರೆ ಇದುವರೆಗೂ ಕೊಡದೆ ಅಲ್ಲಿ ಆಡಳಿತ ವರ್ಗ ಮೋಸ ಮಾಡಿ ಪರಿಶಿಷ್ಟ ಜಾತಿಗೆ ವಂಚನೆಯನ್ನು ಮಾಡಿ ಇದುವರೆಗೂ ಉದ್ಯೋಗವನ್ನು ಕೊಡದೆ ಮೋಸ ಮಾಡ್ತಾ ಬಂದಿದೆ. ಈ ಒಂದು ಏನು ಆಡಳಿತ ವರ್ಗದ ವಿರುದ್ಧ ಈ ದಿವಸ ನಂಜನಗೂಡು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಇನ್ನು ಕೂಡಲೇ ಏನು ಈಗ ಖಾಲಿ ಹುದ್ದೆಗಳಿದೆ, ಈಗ ಒಂದು ಎರಡು ಮೂರು ಹುದ್ದೆ ಖಾಲಿ ಇದೆ, ಮಾಹಿತಿ ಇದೆ. ಹಂಗಾಗಿ ಏನು ಇರತಕ್ಕಂಥ ಖಾಲಿ ಹುದ್ದೆಗಳನ್ನ ಪರಿಶಿಷ್ಟ ಜಾತಿಯವರಿಗೆ ಕೊಟ್ಟು ಕೆಲಸ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಏನು ಇದುವರೆಗೂ ವಂಚನೆ ಮಾಡಿರೋದ್ರ ಮುಖಾಂತರ ಏನಾದರೂ ಈಗ ನೇಮಕ ಮಾಡ್ಕೊಳ್ಳಿಲ್ಲ ಅಂತಂದರೆ ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯತಿನಲ್ಲಿ ಅನಿರ್ದಿಷ್ಟವಾದ ಈ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಈ ಕೂಡಲೇ ಈ ಒಂದು ಕ್ರಮ ವಹಿಸಬೇಕು, ಪರಿಶಿಷ್ಟ ಜಾತಿಯವರಿಗೆ ಹುದ್ದೆಗಳನ್ನ ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಾಗೇಂದ್ರ ಬಸವಟ್ಟಿಗೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಅಂಬೇಡ್ಕರ್ ಸೇನೆ.